ಬೆಂಗಳೂರಿನ ಕಬ್ಬನ್ ಪಾರ್ಕ್ ಅಭಿವೃದ್ಧಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಐದು ಕೋಟಿ ರೂಪಾಯಿ ಅನುದಾನವನ್ನು ಘೋಷಣೆ ಮಾಡಿದ್ದಾರೆ. ಉದ್ಯಾನ ಹಸಿರನ್ನ ಹೆಚ್ಚಿಸಿ ಇತರ ಪ್ರದೇಶಗಳಲ್ಲಿಯೂ ಟ್ರೀ ಪಾರ್ಕ್ಗಳನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದ್ದು, ಸುರಕ್ಷತೆಗಾಗಿ ಸಿಸಿಟಿವಿ ಅಳವಡಿಕೆ ಮಾಡಲಾಗುವುದು ಅಂತ ಅವರು ಹೇಳಿದ್ದು ವಿವರ ಹೀಗಿದೆ.
ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಕಬ್ಬನ್ ಪಾರ್ಕ್ನಲ್ಲಿ ಹಸಿರು ಹೆಚ್ಚಿಸುವುದು ಮತ್ತು ಒಟ್ಟಾರೆ ಪುನಶ್ಚೇತನಕ್ಕೆ ಐದು ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಬೆಂಗಳೂರು ಅಭಿವೃದ್ಧಿ ಸಚಿವರು ಆಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ವಾಗ್ದಾನ ನೀಡಿದ್ದಾರೆ. ಭಾನುವಾರ ಕಬ್ಬನ್ ಪಾರ್ಕ್ಗೆ ತೆರಳಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದ ಅವರು, ಕಬ್ಬನ್ ಪಾರ್ಕ್ ಮತ್ತು ಲಾಲ್ಬಾಗ್ ಅನ್ನ ಬೆಂಗಳೂರಿನ ಅವಳಿ ಶ್ವಾಸಕೋಶಗಳು ಅಂತ ಬಣ್ಣಿಸಿದ್ದಾರೆ. ಅಲ್ಲದೆ ಕಬ್ಬನ್ ಪಾರ್ಕ್ ಅಭಿವೃದ್ಧಿಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಅನುದಾನ ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ.
ಈಗ ಲಾಲ್ಬಾಗಲ್ಲಿ ಬಹಳ ಜನ ಮಾತಾಡಿದ್ರು, ಬಟ್ ಒಂದು ಐವತ್ತು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಜೆ ಪಿ ಪಾರ್ಕಲ್ಲಿ ಅರವತ್ತೆಂಟು ರೆಪ್ರೆಸೆಂಟೇಷನ್ಸ್, ಪಬ್ಲಿಕ್ ರೆಪ್ರೆಸೆಂಟೇಷನ್ ಬಂದಿದೆ. ಇವತ್ತು ಕೆ ಆರ್ ಪುರಂ ಅಲ್ಲಿ ತೊಂಬತ್ತೊಂಬತ್ತು ಬಂತು, ಕೋರಮಂಗಲ ನಲವತ್ತೆರಡು ಬಂತು, ಕೆಂಗೇರಿಲಿ ಎಂಬತ್ತೈದು ಬಂತು. ಈಗ ಇಲ್ಲಿ ಬೆಳಗ್ಗೆಯಿಂದ ಮೂವತ್ತೈದು ಜನ ಎನರ್ಜಿ ಕೊಟ್ಟಿದ್ದಾರೆ ನನಗಿದೆ. ಮಿಕ್ಕಿದ ಕೆಲವರೆಲ್ಲ ನಿಮ್ಮ ನಂಬರ್ ತಿಳಿಸಿದ್ದೀರಿ. ಕಬ್ಬನ್ ಪಾರ್ಕು ಇಡೀ ದೇಶಕ್ಕೆ ನಮ್ಮ ಲಾಲ್ಬಾಗು ಕಬ್ಬನ್ ಪಾರ್ಕು ಬಹಳ ಹೆಸರಿರೋದು.
ಕಬ್ಬನ್ ಪಾರ್ಕ್ ವ್ಯಾಪ್ತಿಯಲ್ಲಿ ಯಾವುದೇ ಹೊಸ ನಿರ್ಮಾಣಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ಡಿಕೆ ಶಿವಕುಮಾರ್ ಭರವಸೆ ಕೊಟ್ಟಿದ್ದಾರೆ. ಕಬ್ಬನ್ ಪಾರ್ಕ್ ಬಗ್ಗೆ ಜನರು ಹೆಚ್ಚಿನ ಕಾಳಜಿ ವಹಿಸಬೇಕು. ಅಧಿಕಾರಿಗಳು ಈ ಸ್ಥಳವನ್ನ ಸಂರಕ್ಷಿಸಲು ಬಿಡಿಎ ಮತ್ತು ತೋಟಗಾರಿಕೆ ಇಲಾಖೆ ಹಣವನ್ನ ಒದಗಿಸಲು ಸಿದ್ಧವಾಗಿದೆ ಅಂತ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ.
We will not allow any other internal court orders ಕೂಡ ಇದೆ. ಇಲ್ಲಿ ಫರ್ದರ್ ಏನು ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಯಾವ ಕಾರಣಕ್ಕೂ ಅವಕಾಶ ಕೊಡುವುದಿಲ್ಲ. That will be first important. ಹಿಂದೆ ಆಗೋಗಿದೆ ಕೆಲವು ಮೂವ್ಮೆಂಟ್, ವೆಹಿಕಲ್ ಮೂವ್ಮೆಂಟ್ಗೋಸ್ಕರ. ಇದನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಏನ್ ಮಾಡಬೇಕು ಮಾಡ್ತೀನಿ.
ಉದ್ಯಾನವನದ ಸ್ವಾಭಾವಿಕತೆಗೆ ಧಕ್ಕೆಯಾಗದಂತೆ ಅಭಿವೃದ್ಧಿ ಮಾಡಲಾಗುವುದು. ಕಬ್ಬನ್ ಪಾರ್ಕ್ ಅನ್ನ ಸಮುದಾಯ ಸ್ಥಳವನ್ನಾಗಿ ಮಾಡುವ ಆಶಯದೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಓಪನ್ ಗ್ರೌಂಡ್ ಕಾರ್ಯಕ್ರಮಗಳನ್ನು ಪರಿಚಯಿಸುವ ಯೋಜನೆ ಹಮ್ಮಿಕೊಳ್ಳಲಾಗುವುದು ಅಂತ ಉಪಮುಖ್ಯಮಂತ್ರಿ ತಿಳಿಸಿದ್ದಾರೆ. ಇದೇ ವೇಳೆ ವಿದ್ಯಾರ್ಥಿ ನಾಯಕನಾಗಿ ಉದ್ಯಾನವನಕ್ಕೆ ಹೋಗುತ್ತಿದ್ದುದನ್ನ ಮತ್ತು ಮದುವೆಯಾದ ಆರಂಭದಲ್ಲಿ ಪತ್ನಿಯನ್ನ ಕರೆದುಕೊಂಡು ಬಂದಿದ್ದನ್ನ ಮೆಲುಕು ಹಾಕಿದ್ದಾರೆ.
I will call Bal Bhavan people also. I am very happy. ಅಲ್ಲಿ ಹೋದಾಗ ನಾನು ನೋಡಿದೆ, ಈ ಸೀರೆ ನಾಗರಿಕರು ಸಂಡೇ ಮ್ಯೂಸಿಕ್ ಆಗ್ತಾ ಇತ್ತು. ನನಗೂ ನೋಡಿ ಕೂತ್ಕೊಳ್ಳೋಣ ಅಂತ ಬಹಳ ಆನಂದ ಆಗ್ತಾ ಇತ್ತು, ಕಿವಿಗೆ ಇಂಪಾಗ್ತಿತ್ತು. ಅದನ್ನ ನಮ್ಮ ಸರ್ಕಾರನೇ ಹೊಸದಾಗೆ ಶುರು ಮಾಡಿದೆ. ಸೊ ಅವ್ರನ್ನೂ ಕರಿತೀನಿ ನಾನು, ಬಾಲ್ ಭವನ್ ಅವ್ರನ್ನು ಕರಿತೀನಿ, ಬೇರೆ ಇಲ್ಲಿ ಏನೇನೋ ಅಕ್ವೇರಿಯಂ ಎಲ್ಲ ಕರಿತೀನಿ. ಆದಷ್ಟು ಕಮರ್ಷಿಯಲ್ ಕಮರ್ಷಿಯಲ್ ಆಕ್ಟಿವಿಟೀಸ್ ಎಲ್ಲ ಕೂಡ ನಾನು ಏರ್ಪಾಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಪಾರ್ಕ್ ಮೇಂಟೈನ್ ಮಾಡೋಕ್ಕೆ ನಮ್ಮ ಬಿ ಡಿ ಎ, ನಮ್ಮ ಚೇರ್ಮನ್ರು ಅವ್ರ ಕ್ಷೇತ್ರನು ಬಾರ್ಡರ್ ಬರ್ತದೆ, ರಿಜ್ವಾನ್ ಬರ್ತದೆ. ಇದು ಬೆಂಗಳೂರು ನಾಗರಿಕ, ಎಲ್ಲ ನಾಗರಿಕರು. ಮತ್ತು ನೀವು ಹೇಳ್ಬೇಕು ಅಂದ್ರೆ ನಾನು ಹೊಸದಲ್ಲಿ ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದೆ, ನಾನು ಕಬ್ಬನ್ ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೆ, ಹಿಂಗಿದೆ ಅಂತ ಅಂದ್ಬಿಟ್ಟು, ಬಾಯ್ಲಿ ಇಲ್ಲಿ ನೋಡು ಅಂತ ಅಂದ್ಬಿಟ್ಟು.
ಕಬ್ಬನ್ ಪಾರ್ಕ್ ಮಾತ್ರವಲ್ಲದೆ ಬೆಂಗಳೂರಿನ ಹಸಿರು ಪ್ರದೇಶಗಳನ್ನು ವಿಸ್ತರಣೆ ಮಾಡುವುದಕ್ಕೆ ನಗರದ ಇತರ ಭಾಗಗಳಲ್ಲಿ ಕಬ್ಬನ್ ಪಾರ್ಕ್ ಮತ್ತು ಲಾಲ್ಬಾಗ್ ಮಾದರಿಯಲ್ಲಿ ಟ್ರೀ ಪಾರ್ಕ್ಗಳನ್ನು ರಚಿಸುವ ದೂರದೃಷ್ಟಿಯ ಯೋಜನೆಯ ಬಗ್ಗೆ ಡಿಕೆ ಶಿವಕುಮಾರ್ ವಿವರಣೆ ಕೊಟ್ಟಿದ್ದಾರೆ. ಯೋಜನೆಗಳಿಗಾಗಿ ಯಾವುದೇ ಮರಗಳನ್ನು ಕಡಿಯೋದಿಲ್ಲ ಅಂತ ಒತ್ತಿ ಹೇಳಿದ್ರು.
ಈಗ ಒಳಗಡೆ ಬರ್ಬೇಕಾದ್ರೆ, ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲ ಗೇಟ್ಗಳಲ್ಲೂ ಕೂಡ ಮುಂದಕ್ಕೆ ಕ್ಯಾಮ್ರಾನ ಇದೆಯಾ? Camera, we will allow camera first. ಯಾರು ಒಳಗಡೆ ಬಂದ್ರು, ಯಾರು ಎಷ್ಟೊತ್ತು ಒಳಗಡೆ ಬಂದ್ರು, ಯಾರು ಹೊರಗಡೆ ಹೋಗ್ತಾ ಇದ್ದಾರೆ. Safety measure is very much important. ನೋಡ್ರಿ, ಕ್ಯಾಮ್ರಾ, ಹೈಟೆಕ್ ಕ್ಯಾಮ್ರಾ ಕೊಟ್ಬಿಟ್ಟು ಅದನ್ನ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಆಫೀಸ್ ಒಳಗಡೆಗೆ ಅದನ್ನು ಲಿಂಕ್ ಮಾಡಬೇಕು. This should be, you take it down from me, this very much important. Number two, ಇಲ್ಲಿ ಅಪ್ಗ್ರೇಡ್ ಮಾಡಲಿಕ್ಕೆ ಫಂಡ್ಸ್ ಹೇಳ್ತಾ ಇದ್ದೀರಿ. ಈ ಫಂಡ್ಸು ಕೆಲವು ಇಲ್ಲೊಂದು ಬಜೆಟ್ ಕೂಡ ಕೊಟ್ಟಿದ್ದೀರಿ. ನಾನು ಇದನ್ನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾನು ಕರೆದು ಮಾತಾಡ್ತೀನಿ. ಅವ್ರ ಕೈಲಿ ಏನು ಮಾಡೋಕ್ಕಾಗ್ತದೋ ಮಾಡಿಸ್ತೀನಿ. ಇಲ್ಲ ಮಿಕ್ಕಿದ್ದು ಕಾರ್ಪೊರೇಷನ್ ಇಂದ ನಾವೇ ಒಂದಷ್ಟು ದುಡ್ಡು ಕೊಡೋಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡ್ತೀನಿ.
ಸುರಕ್ಷತೆ ಮತ್ತು ರಿಯಲ್ ಟೈಮ್ ಮಾನಿಟರಿಂಗ್ಗಾಗಿ ಕಬ್ಬನ್ ಪಾರ್ಕ್ನಾದ್ಯಂತ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸುವ ಬಗ್ಗೆ ಡಿಕೆ ಶಿವಕುಮಾರ್ ಘೋಷಣೆ ಮಾಡಿದ್ದಾರೆ. ಸಿಸಿ ಕ್ಯಾಮೆರಾಗಳನ್ನು ಮೇಲ್ವಿಚಾರಣೆಗಾಗಿ ಆಯುಕ್ತರ ಕಚೇರಿಗೆ ಲಿಂಕ್ ಮಾಡಲಾಗುತ್ತೆ ಅಂತ ತಿಳಿಸಿದರು. Desk bureau, Zee Kannada news.